ಭೂತ ಎಂದರೇನು? ಇವತ್ತು ನಾವು ಕೇಳುವ ಈ ಪದ ಎಲ್ಲಿಂದ ಬಂತು? ಭೂತ, ಪ್ರೇತ, ದೈವ, ಕುಲ ಇವೆಲ್ಲ ಇಂದಿಗೂ ನಮ್ಮ ಬದುಕಲ್ಲಿ ದೇವತೆಗಳ ಹಾಗೆ ಭಯಭಕ್ತಿ, ನಂಬಿಕೆ ತರ್ತಿವ್ಯ. ಆದರೆ ನಿಜಕ್ಕೂ ಭೂತ ಅನ್ನೋದು ಇರುವುದಾ? ಕೋಲ ಅಂದರೆ ನಾಟಕವೋ ಅಥವಾ ದೇವರ ಪ್ರವೇಶವೋ? ಇವೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ವಿಡಿಯೋಗೆ ಲೈಕ್ ಕೊಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಕೊಟ್ಟು ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಮೃತ್ಯುವಿನ ನಂತರ ಆತ್ಮವು ತನ್ನ ನಿಶ್ಚಿತ ಸ್ಥಳವನ್ನು ತಲುಪದೆ ಭೂಲೋಕದಲ್ಲಿ ಅಲೆದಾಡುತ್ತಿರುವುದು. ಇದನ್ನು ಭೂತ ಎಂದು ಕರೆಯುತ್ತಾರೆ. ಭಗವದ್ಗೀತೆ ಮತ್ತು ಗರುಡ ಪುರಾಣಗಳಲ್ಲಿ ಆತ್ಮಶುದ್ಧೀಕರಣ ಅಥವಾ ಮೋಕ್ಷವನ್ನು ಪಡೆಯದೇ ಇದ್ದರೆ ಅದು ಪ್ರೇತ ಅಥವಾ ಭೂತ ರೂಪದಲ್ಲಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಕೆಲವರು ತಮ್ಮ ಇಚ್ಛೆ ಅಥವಾ ಆಸೆಗಳನ್ನು ತ್ಯಜಿಸದೆ ಆಕಸ್ಮಿಕವಾಗಿ ತೀರಿಹೋದ ಅಂಥವರು ಆ ಆತ್ಮ ಗುರಿ ಮುಟ್ಟದೆ ಭೂತವಾಗಿ ಉಳಿಯುತ್ತಾರೆ ಎಂದು ಹೇಳಲಾಗುತ್ತದೆ. ವಿಜ್ಞಾನದಲ್ಲಿ ಭೂತ ಎಂದರೇನು ಎಂಬ ಪ್ರಶ್ನೆಗೆ ಮಾನಸಿಕ ಕಲ್ಪನೆ, ಅನುಭವದ ಅಥವಾ ಮಾನಸಿಕ ಕಾಯಿಲೆಗಳ ಫಲಿತಾಂಶ ಎಂದು ಪರಿಗಣಿಸಲಾಗುತ್ತದೆ. ಕೆಲವೊಮ್ಮೆ ಜನರಿಗೆ ಅದೃಶ್ಯ ಶಕ್ತಿಗಳು ಅನುಭವವನ್ನು ಉಂಟುಮಾಡಬಹುದು. ಜೊತೆಗೆ ಭೀತಿಯ ಕಾರಣದಿಂದ ಕೆಲವರು ಭೂತ ಕಲ್ಪನೆಗಳು ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ಭೂತ ಅನ್ನೋದು ಪ್ರಾಚೀನ ಕಾಲದಿಂದಲೂ ಭೂತಗಳ ಕಥೆಗಳು ಜಾನಪದ ಕಲೆ ಮತ್ತು ಪುರಾಣ ಕಥೆಗಳ ಮೂಲಕ ಜನಮಾನಸದಲ್ಲಿ ಉಳಿದಿವೆ. ವಿಶೇಷವಾಗಿ ಕೊಪ್ಪಳ, ಮುನಿಸ್ವಾಮಿ, ಪೀಪಲ್ ಮರ ಇವುಗಳಲ್ಲಿ ಭೂತಗಳು ವಾಸಿಸುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಮತ್ತು ರಾತ್ರಿ ವೇಳೆಯಲ್ಲಿ ಸೋಲೋ ಕ್ಯಾಂಪಿಂಗ್ ಹಾಕುವುದು, ಗಂಧದ ಬಟ್ಟೆ ಹಾಕುವುದು, ಮದ್ದು ಉಜ್ಜುವುದು ಆಲ್ ಪಾರ್ಟ್ ಆಫ್ ಭೂತ ಪರಿಹಾರ. ಭೂತ ಅನ್ನುವುದು ನಂಬಿಕೆ, ಭಯ ಮತ್ತು ನಿರ್ದಿಷ್ಟ ಧಾರ್ಮಿಕ ಅಭಿಪ್ರಾಯಗಳ ಮಿಶ್ರಣದಿಂದ ಜನಮಾನಸದಲ್ಲಿ ಉದಯವಾಗಿದೆ. ಇದು ವಾಸ್ತವವಾಗಿ ಇದೆ ಎಂಬುದಕ್ಕೂ ಇಲ್ಲ ಎಂಬುದಕ್ಕೂ ಪೂರಕವಾದ ದೃಢವಾದ ವೈಜ್ಞಾನಿಕ ಸಾಬೀತು ಇಲ್ಲ. ಆದರೆ ಭಾವನಾತ್ಮಕವಾಗಿ ಮತ್ತು ಸಂಸ್ಕೃತಿಯಲ್ಲಿ ಇದರ ಪ್ರಭಾವ ಬಹಳವಿದೆ.
ಕೋಲ ಅಂದರೆ ಏನು? ಇದು ದೈವದ ಅಂಶಕ್ಕೆ ಸೇರಿದೆಯಾ? ಹೌದು. ಕೋಲ ಒಂದು ಶಕ್ತಿಯುತ, ಸಂಸ್ಕೃತಿಪೂರ್ಣ ಮತ್ತು ದೈವಭಕ್ತಿಯಿಂದ ಕೂಡಿದ ಶಕ್ತಿಯ ಪ್ರಕಾರವಾಗಿದ್ದು, ಇದು ವಿಶಿಷ್ಟವಾಗಿ ತುಳುನಾಡು, ಕರಾವಳಿ ಕರ್ನಾಟಕ, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಭಾಗದಲ್ಲಿ ಪ್ರಸಿದ್ಧವಾಗಿದೆ. ಇದು ನಿಜವಾಗಿಯೂ ದೈವ ಆರಾಧನೆಗೆ ಸಂಬಂಧಪಟ್ಟ ಆಚರಣೆಯಾಗಿದೆ. ಕೋಲ ಎಂಬುದು ದೈವ ಆತ್ಮಾವೇಶ ಅಥವಾ ದೈವ ಪ್ರವೇಶದ ಒಂದು ಧಾರ್ಮಿಕ ಆಚರಣೆ. ಇದರಲ್ಲಿ ದೈವ, ಭೂತ, ಭೂತದೇವತೆ ವ್ಯಕ್ತಿಯೊಬ್ಬನ ಮೇಲೆ ಪ್ರವೇಶಿಸುತ್ತದೆ ಎಂದು ನಂಬಲಾಗುತ್ತದೆ. ಆ ವ್ಯಕ್ತಿ ದೈವದ ನುಡಿಗಳನ್ನು ಮಾತನಾಡುತ್ತಾನೆ, ಮಂತ್ರ ಮಾಡುತ್ತಾನೆ, ಭಕ್ತರಿಗೆ ಆಶೀರ್ವಾದ ಕೊಡುತ್ತಾನೆ, ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಾನೆ. ಇದರ ಭಾಗವಾಗಿ ನೃತ್ಯ, ಹಾಡು ಮತ್ತು ಪವಾಡದ ಕಥೆಗಳು ಕೂಡ ಇರುತ್ತವೆ. ಇವೆಲ್ಲವೂ ದೈವಗಳಿಂದ ಮಾತ್ರ ಸಾಧ್ಯ. ಕೋಲ ಯಾವ ದೈವಗಳಿಗೆ ಮಾಡಲಾಗುತ್ತದೆ? ಒಂದು ಪಂಜುರ್ಲಿ ದೈವ, ಎರಡು ಕೋಲವ ಪಿಲಿಚಾಮುಂಡಿ, ಮೂರು ಕಾಟಿಲ್ ದುರ್ಗಾಪರಮೇಶ್ವರಿ, ನಾಲ್ಕು ಚಾರ್ಮಾಡಿ ಕನ್ಯಕೆ. ಇವು ಕರಾವಳಿಯ ಜನತೆಯ ಕುಟುಂಬದ ಕುಲದೇವತೆಗಳಾಗಿವೆ. ಕೋಲ ಆಚರಣೆಯ ಮುಖ್ಯ ಅಂಶಗಳು. ಒಂದು ನೃತ್ಯ. ಜಂಗಮ ವ್ಯಕ್ತಿ ಅಥವಾ ಭಕ್ತನು ಭವ್ಯವಾದ ವೇಷದಲ್ಲಿ ದೈವದ ಪಾತ್ರದಲ್ಲಿ ನೃತ್ಯ ಮಾಡುತ್ತಾರೆ. ಎರಡು ಅಲಂಕಾರ. ಶಿರೋಭೂಷಣ, ಬಣ್ಣದ ಸೀರೆ, ಕವಚ, ಕತ್ತಿ, ಶಂಖ, ಬಿಳಿ ಎಲೆಗಳು ಮುಂತಾದ ಅಲಂಕಾರಗಳು ಹಾಕಲಾಗುತ್ತವೆ. ಮೂರು ಬಲಿ ಕರ್ಮ. ಕೋಲ ಮುಗಿಯುವಾಗ ಬಲಿ ಕೊಡುವ ಸಂಪ್ರದಾಯವೂ ಇರುತ್ತದೆ. ನಾಲ್ಕು ದೈವ ಪ್ರವೇಶ. ಕಾಲ ಬರುವಂತೆ ದೈವ ಆ ವ್ಯಕ್ತಿಯಲ್ಲಿ ಪ್ರವೇಶಿಸುತ್ತವೆ ಎಂಬ ನಂಬಿಕೆ ಇದೆ. ಐದು ಶಾಸ್ತ್ರ ಹಾಡುಗಳು. ಕೋಲ ಮಾಡುವಾಗ ಪಡ್ಡನ ಎಂಬ ದೈವಕಥೆಗಳು ಹಾಡಲಾಗುತ್ತವೆ. ಇದು ಭೂತವೋ ಅಥವಾ ದೈವವೋ? ಭೂತ ಎಂಬ ಪದದ ಅರ್ಥ ಇಲ್ಲಿ ದೈವಾತ್ಮ ಅಥವಾ ಪೂಜಿತ ಆತ್ಮ. ಕರಾವಳಿ ಸಂಸ್ಕೃತಿಯಲ್ಲಿ ಭೂತ ಆರಾಧನೆ ಎಂದರೆ ದೈವ ಆತ್ಮಗಳ ಆರಾಧನೆ. ಇದು ಭಯಾನಕ ಅಥವಾ ghost ಅರ್ಥವಲ್ಲ. ಹೀಗಾಗಿ ಕೋಲ ಪೂರ್ಣವಾಗಿ ದೈವಭಕ್ತಿ, ಸಂಸ್ಕೃತಿ ಮತ್ತು ಶಕ್ತಿ ಸಾಧನೆಯ ರೂಪವಾಗಿದೆ.
ಕೋಲ ಎಂದರೆ ದೈವ ಆತ್ಮವನ್ನು ಪ್ರಾರ್ಥನೆ, ನೃತ್ಯ ಮತ್ತು ಆಚರಣೆ ಮೂಲಕ ಆಹ್ವಾನ ಮಾಡುವ ಪವಿತ್ರ ಶಾಸ್ತ್ರ. ಇದು ಕರಾವಳಿ ಸಂಸ್ಕೃತಿಯ ಅಡಿಗಲ್ಲು ಹಾಗೂ ಭಕ್ತರ ಆಸ್ಥೆಯ ಗೌರವದ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಭೂತ ಹಾಗೂ ಕೋಲದ ಬಗ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ದೈವಗಳು ದೈವಗಳಲ್ಲಿ ಎಷ್ಟು ಥರ ದೈವ ಇದೆ ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಆ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗೆ ಲೈಕ್ ಯಾರೆಲ್ಲ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.